ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಸಂವಿಧಾನ ಪಿತಾ, ಪ್ರಬುದ್ಧ ಭಾರತ ನೀ ಆಶಿಸುತ್ತ ಬಯಸಿದೆ ಎಲ್ಲ ಜನಹಿತ.
ಪ್ರಬುದ್ಧ ಭಾರತ ನೀ ಆಶಿಸುತ್ತ ಬಯಸಿದೆ ಎಲ್ಲ ಜನಹಿತ.
ಜಯ ಹೇ ಜಯ ಹೇ ಜಯ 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 ಹೇ.
ಜಯ ಹೇ ಜಯ ಹೇ ಅಂಬೇಡ್ಕರ ಜಯ ಹೇ ಅಂಬೇಡ್ಕರ ಜಯ ಹೇ.
ಜಂಬೂ ದ್ವೀಪದ ಜನವೈವಿಧ್ಯತೆ ಪಡೆದು ಬದುಕುತ್ತಿದೆ ಸಮಾನತೆ. ಮೇಲು ಕೀಳಿನ ಮನೋರೋಗಕ್ಕೆ ನೀ ನೀಡಿದ ಮದ್ದೆ ಘನತೆ.
ಜಂಬೂ ದ್ವೀಪದ ಜನವೈವಿಧ್ಯತೆ ಪಡೆದು ಬದುಕುತ್ತಿದೆ ಸಮಾನತೆ. ಮೇಲು ಕೀಳಿನ ಮನೋರೋಗಕ್ಕೆ ನೀ ನೀಡಿದ ಮತ್ತೆ ಘನತೆ.
ತೊಡೆದು ಹಾಕಿದೆ ನೆಲ ಜಲ ಭಾಷೆ ಲಿಂಗದ ತಾರತಮ್ಯ. ಸಮತೆ ಸ್ವಾತಂತ್ರ್ಯ ಸೋದರತೆಗೆ ನಿನ್ನ ಕೊಡುಗೆ ದಿವ್ಯ ಭವ್ಯ. ಒಂದೇ ತರದ ಶಿಕ್ಷೆ ಎಲ್ಲರಿಗೂ ಶ್ರೀರಕ್ಷೆ.
ಒಂದೇ ತರದ ಶಿಕ್ಷೆ ಎಲ್ಲರಿಗೂ ಶ್ರೀರಕ್ಷೆ.
ನೀಡಿದ ನಿನ್ನ ಅಸ್ಮಿತೆ ಕರೆ ನೀಡಿದೆ ಕೊಡ ಮಾಡಿದೆ ಭಾರತದ ದಂಡ ಸಂ.
ಪಂಡಿತ ಅಗ್ರಹಾರ ಗ್ರಾಮದ ಎಲ್ಲ ಒಂದು ಸಮುದಾಯ ಏನಿದೆ ಮತ್ತು ಎಲ್ಲ ಧರ್ಮದ ಸಮುದಾಯಗಳೇನಿದ್ದಾವೆ ಒಗ್ಗೂಡಿ ಈ ಸಂದರ್ಭದಲ್ಲಿ ಇವತ್ತಿನ ದಿನ ಹಲವಾರು ಒಂದು ಪಂಚಾಯಿತಿ ಇರ್ಬೋದು ಮತ್ತು ಹಲವಾರು ಗ್ರಾಂಟ್ಗಳಿರ್ಬೋದು. ಆ ಗ್ರಾಂಟ್ಗಳ ಮೂಲಕ ಮತ್ತು ಇಲ್ಲಿ ಹೋರಾಟಗಾರರಾದಂಥ ನಮ್ಮ ಕೃಷ್ಣಪ್ಪನವರು ಮತ್ತು ಗ್ರಾಮದ ನಿವಾಸಿಗಳು ಇದ್ರ ಬಗ್ಗೆ ಸ್ವಲ್ಪ ಚರ್ಚೆ ಮಾಡಿ ಮತ್ತು ಎಲ್ಲರ ಸಹಕಾರದೊಂದಿಗೆ ನಮ್ಮ ಆಂಜನಪ್ಪನವರು ಇರ್ಬೋದು ಮತ್ತು ಈ ಊರಿನ ಪ್ರಮುಖರು ಏನಿದ್ದಾರೆ ಎಲ್ಲ ಚರ್ಚೆ ಮಾಡಿ ಈ ಒಂದು ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯವಾಯಿತು. ಈ ಒಂದು ಸಂದರ್ಭದಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂಥ ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ ಈ ಒಂದು ದಿನ ಎಲ್ಲರೂ ಕೂಡ ಎಲ್ಲ ನಾಯಕತ್ವದಲ್ಲಿ ಎಲ್ಲರ ನಾಯಕತ್ವದಲ್ಲಿ ಈ ಒಂದು ಭವನ ಉದ್ಘಾಟನೆ ಆಗಿದೆ. ಎಲ್ರಿಗೂ ಶುಭವಾಗಲಿ ಅಂತ ಈ ಟೈಮಲ್ಲಿ ಹಾರೈಸ್ತಾ ನಾನು ಮಾತನ್ನು ಮುಗಿಸ್ತೀನಿ.
ಇವತ್ತು ನಮ್ಮ ಮಂಗಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮೊಟ್ಟ ಮೊದಲಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನವನ್ನು ಉದ್ಘಾಟನೆ ಮಾಡೋದಕ್ಕೆ ಸಹ ಬಂದಂಥ ಎಲ್ಲ ಗಣ್ಯರಿಗೂ ಕೂಡ ನಾನು ಈ ಶುಭವನ್ನು ಕೋರಿ, ಮತ್ತು ಈ ಗ್ರಾಮದಲ್ಲಿ ಈ ಒಂದು ಭವನ ಆಗಬೇಕಾದ್ರೆ ಈಗ ನಮ್ಮ ಸ್ನೇಹಿತರು ಹೇಳಿದಾಗೆ ನಮ್ಮ ಈ ಗ್ರಾಮದ ಮುಖಂಡರಾದಂಥ ಆಂಜನಪ್ಪನವ್ರು ಇರ್ಬೋದು, ನಮ್ಮ ಕೃಷ್ಣಪ್ಪನವ್ರು ಇರ್ಬೋದು, ಮತ್ತು ಎಲ್ಲ ಕೂಡ ಸಂಘ ಪರಿವಾರದ ಹೋರಾಟಗಾರರ ಸಹಕಾರದಿಂದ ಇವತ್ತು ಈ ಒಂದು ಭವನ ಇಲ್ಲಿ ಉದ್ಘಾಟನೆ ಆಗಿದೆ. ಅದಕ್ಕೆ ಬಹಳ ಸಂತೋಷ ಆಗ್ತಾಯಿದೆ. ನಾನು ಕೂಡ ಈ ಹಿಂದೆ ನಮ್ಮ ಶಾಸಕರಾದಂಥ ಜನಪ್ರಿಯ ಶಾಸಕರಾದಂಥ ಶಿವಣ್ಣವ್ರ ಹತ್ರ ಒಂದು ಲೆಟ್ರ್ ಕೊಡಿಸಿ ಆರು ಗ್ರಾಮಗಳಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿಗಳಂತೆ ಮಂಜೂರಾಗಿತ್ತು. ಅದಕ್ಕೆ ದಾಖಲೆ ಇರಲಿಲ್ಲ. ಆ ದಾಖಲೆಯೂ ಕೂಡ ಆ ಸಂದರ್ಭಕ್ಕೆ ನಾಲ್ಕು ಹಳ್ಳಿಯಲ್ಲಿ ಆಗಿದೆ. ಮತ್ತು ಆ ಸಂದರ್ಭಕ್ಕೆ ಸಮಯ ಮುಗಿಯಿತು, ಅದನ್ನು ಮುಂದುವರ್ಸೋಕ್ಕಾಗಲಿಲ್ಲ. ಇವತ್ತು ನಾನು ಈ ಪಂಡಿತ್ ನಗರದ ಈ ಗ್ರಾಮದ ಮುಖೇನ ನಾನು ಒಂದು ಮಾತನ್ನು ಕೊಡ್ತೀನಿ. ಮೊನ್ನೆ ಶಾಸಕರಲ್ಲಿ ಮನವಿ ಮಾಡಿ ಏನು ಆರು ಗ್ರಾಮಗಳಲ್ಲಿ ದಾಖಲೆ ಸರಿ ಇದೆಯೋ ಆ ಗ್ರಾಮಗಳಿಗೆ ತಲಾ ಇಪ್ಪತ್ತೈದು ಲಕ್ಷ ರೂಪಾಯಿಗಳಂತೆ ಅನುದಾನನ ಬಿಡುಗಡೆ ಮಾಡಿಸಿ ಮತ್ತೆ ಒಂದ್ಸಲಿ ನಮ್ಮ ಪಂಚಾಯತಿನಲ್ಲಿ ಇದೇ ರೀತಿಯಾಗಿ ವಿಜೃಂಭಣೆಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮುದಾಯ ಭವನವನ್ನು ಉದ್ಘಾಟನೆ ಮಾಡಿಸೋ ಪ್ರಯತ್ನ ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಒಂದು ಭರವಸೆಯನ್ನು ಕೊಟ್ಟು ನನ್ನ ಮಾತನ್ನು.
ಇವತ್ತಿನ ದಿನ ಮುಗಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪಂಡಿತ್ ನಗರ ಗ್ರಾಮದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜಯಂತಿಯ ಅಂಗವಾಗಿ ಇವತ್ತಿನ ದಿನ ಅಂಬೇಡ್ಕರ್ ಭವನ ಮತ್ತು ಅಂಬೇಡ್ಕರ್ ಅವರ ಪುತ್ಥಳಿಯ ಅನಾ ಕಾರ್ಯಕ್ರಮಕ್ಕೆ ಎಲ್ಲ ಈ ಭಾಗದ ಗಣ್ಯರು ಆಗಮಿಸಿದ್ದಾರೆ. ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂದರೆ ದೇವರು, ಅದರಲ್ಲಿ ಎರಡೇ ಮಾತಿಲ್ಲ. ಕಾರಣ ಏನಂತ ಹೇಳಿದ್ರೆ, ಅವ್ರು ಮಾಡಿದಂಥ, ಅವ್ರು ಕೊಟ್ಟಂಥ ಸಂವಿಧಾನ ಇನ್ನೂ ಅವ್ರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಎಲ್ರಿಗೂ ಮನೆ ಮನೆಗೂ ಅವ್ರು ಕೊಟ್ಟಂಥ ಕೊಡುಗೆಯನ್ನು ತಲುಪಿಸ್ಬೇಕಾಗಿದೆ. ಹಾಗಾಗಿ ನಾನು ಸಹ ಈ ಭಾಗದ ಈ ಬೂತ್ನಲ್ಲೇ ನನ್ನ ಮತ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿ ಆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಒಂದು ಮಾಲಾರ್ಪಣೆಯ ಮಾಡುವಂಥ ಭಾಗ್ಯ ಈ ಗ್ರಾಮದ ಎಲ್ಲ ನಾಗರಿಕರುಗಳು ನನಗೆ ಅವಕಾಶ ಕಲ್ಪಿಸ್ಕೊಟ್ಟಂಥ ಎಲ್ರಿಗೂ ಮನಸ್ಪರ್ಶಿ ಧನ್ಯವಾದಗಳನ್ನು ತಲುಪಿಸ್ತೇನೆ. ಹಾಗಾಗಿ doctor B R B R Ambedkar ಅವರು ಏನು ಈ ಒಂದು ಸಂವಿಧಾನದ ಅಡಿಯಲ್ಲಿ ಒಂದು ನಮಗೆ ರಿಸರ್ವೇಷನ್ ಅಂದರೆ ನಾನು ಒಬ್ಬ ದಲಿತನಾಗಿ ಇದೇ ಭಾಗದಲ್ಲಿ ಸಹ ಒಂದು ಅಭ್ಯರ್ಥಿ ಆಗಲಿಕ್ಕೆ ಸಾಧ್ಯನಾ ಅನ್ನೋವಂಥ ಮಾತು ಬಂದಾಗ ಅಂಬೇಡ್ಕರ್ ಕೊಟ್ಟಂಥ ಒಂದು ಸಂವಿಧಾನದಲ್ಲೇ ನನಗೂ ಒಂದು ಅವಕಾಶ ಸಿಕ್ಕಿದೆ. ಹಾಗಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಮತ್ತು ಈ ಪುತ್ಥಳಿ ಅನಾವರಣ ಮತ್ತು ಈ ಭಾಗದ ಜನರಿಗೆ ಮತ್ತೊಮ್ಮೆ ಹೃದಯ ಸ್ಪರ್ಶಿ ಅಭಿನಂದನೆಗಳು ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಮಾನವತಾವಾದಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜಯಂತಿಯ ಪ್ರಯುಕ್ತ ನಮ್ಮ ಗ್ರಾಮದ ಎಲ್ಲ ಹಲವು ಮುಖಂಡರು ಮತ್ತು ನಮ್ಮ ಯುವಕ ಮಿತ್ರರು ಸೇರಿ ನಮ್ಮ ಗ್ರಾಮದಲ್ಲಿ ಒಂದು ಅಂಬೇಡ್ಕರ್ ಭವನವನ್ನು ಕಟ್ಟಲೇಬೇಕು ಅಂತ ಸುಮಾರು ವರ್ಷಗಳ ಒಂದು ಹೋರಾಟ. ಈ ಒಂದು ನಮ್ಮ ಪಂಚಾಯತಿಗೆ ಆ ಒಂದು ಅನುದಾನ ಮತ್ತು ಶಾಸಕರ ಅನುದಾನ ಇರ್ಬೋದು, ಈ ಒಂದು ನಮ್ಮ ಒಂದು ಅಂಬೇಡ್ಕರ್ ಭವನವನ್ನು ನಮ್ಮ ಈ ಒಂದು ಪಂಚಾಯತಿಯ ಸದಸ್ಯರ ಒಂದು ಇದರಲ್ಲಿ ಆಗಿದೆ. ನಮ್ಮ ಈ ಏನು ಈ ಹೋರಾಟಗಾರರು ನಮ್ಮ ಪ ನಮ್ಮ ಗ್ರಾಮದ ಹೋರಾಟಗಾರರು ಕೃಷ್ಣಪ್ಪ ಮತ್ತು ಇನ್ನೂ ಅನೇಕ ವೆಂಕಟೇಶು ಮತ್ತು ಚಂದ್ರು ಇನ್ನೂ ಅನೇಕ ಅವರ ಒಂದು ಆಸೆಯಂತೆ ನಮ್ಮ ಈ ಒಂದು ಭವನ ಆಗಿದೆ. ಈ ಒಂದು ಭವನವನ್ನು ಒಂದು ಸದ್ವಿನಿಯೋಗ ಮಾಡ್ಕೋಬೇಕು ನಮ್ಮ ಯುವಕ ಮಿತ್ರರು. ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಏನು ಕನಸಿತ್ತು, ಎಲ್ರಿಗೂ ವಿದ್ಯೆ ವಿದ್ಯೆ ಸಿಕ್ಕಿದ್ರೆ ಅವರು ಅವರ ಏಳಿಗೆ ಆಗ್ತದೆ ಅಂತ ಅವ್ರು ಏನು ಕನಸಿತ್ತು, ಆ ಈ ಒಂದು ಭವನದಲ್ಲಿ ಮುಂದಿನ ದಿನಗಳಲ್ಲಿ ಒಳ್ಳೆ ಉದ್ದೇಶಕ್ಕೆ ಒಂದು ಟ್ಯೂಷನ್ ಆಗ್ಬೋದು, ಇಲ್ಲಾಂದರೆ ಲೈಬ್ರರಿ ಆಗ್ಬೋದು, ಒಂದು ಈ ಒಂದು ಕಟ್ಟಡವನ್ನು ಒಂದು ಬಡವರ ಏಳಿಗೆಗಾಗಿ ಉಪಯೋಗಿಸಬೇಕು ಅಂತ ನಾನು ನಮ್ಮ ನಮ್ಮ ಯುವಕರಲ್ಲಿ ನಾನು ಮನವಿ ಮಾಡ್ಕೊಳ್ತಾ, ನಮ್ಮ ಈ ಗ್ರಾಮಕ್ಕೆ ಬಂದಿರತಕ್ಕಂಥ ಎಲ್ಲ ನಮ್ಮ ನಾಯಕರಿಗೆ ಶ್ರೀನಿವಾಸ್ ಆಗ್ಬೋದು, ನಮ್ಮ ಸಿ ಕೆ ರಾಮ್ ಅವರು ಮತ್ತು ಸ್ವಾತೇಗೌಡರು, ರಮೇಶ್ ರವರು ಎಲ್ರಿಗೂ ನಾನು ನಮ್ಮ ಗ್ರಾಮದ ಪರವಾಗಿ, ನಮ್ಮ ಎಲ್ಲ ಯುವಕ ಮಿತ್ರರ ಪರವಾಗಿ ನಾನು ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಪಂಡಿತನ ಅಗ್ರಹಾರ ನಮ್ಮ ಗ್ರಾಮದಲ್ಲಿ ಅಂಬೇಡ್ಕರ್ ಅವರ ಭವನವನ್ನು ಕಟ್ಟಬೇಕು ಅಂತೇಳಿ ಸುಮಾರು ವರ್ಷಗಳ ಹೋರಾಟ ಆಯಿತು, ನಮ್ಮ ಆಶಯ ಕೂಡ ಆಗಿತ್ತು. ಆ ನಿಟ್ಟಿನಲ್ಲಿ ದಲಿತ ಸಂಘರ್ಷ ಸಮಿತಿ ಅಡಿಯಲ್ಲಿ ಸುಮಾರು ಹೋರಾಟಗಳನ್ನು ಕೂಡ ಮಾಡಿದ್ವಿ ನಾವು.
ಆ ಹೋರಾಟಗಳ ನಂತರ ಒಂದು ಸ್ಥಾನವನ್ನು, ಜಾಗವನ್ನು ಪಡ್ಕೊಂಡ್ವಿ. ಆ ಜಾಗಕ್ಕೆ ಈ ಒಂದು ಗ್ರಾಮ ಪಂಚಾಯತಿ ಸದಸ್ಯರ ಬೆಂಬಲದಿಂದ ಮತ್ತು ನಮ್ಮೆಲ್ಲ ಯುವಕರು ಸುಮಾರು ವೆಂಕಟೇಶ್ ಆಗಿರ್ಬೋದು, ಚಂದ್ರನ್ ಆಗಿರ್ಬೋದು, ನಾಗರಾಜ್ ಆಗಿರ್ಬೋದು, ನಮ್ಮ ಅಶೋಕ್ ಆಗಿರ್ಬೋದು, ಎಲ್ಲರ ಒಂದು ಸಹಕಾರದಿಂದ ಈ ಒಂದು ಹೋರಾಟ ಮಾಡಿ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಿದ್ದೀವಿ. ಈ ಅಂಬೇಡ್ಕರ್ ಭವನ ನಿರ್ಮಾಣ ಈ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಸುಮಾರು ನಾಯಕರುಗಳು, ಇವತ್ತು ನಮ್ಮ ಸರ್ಜಾಪುರ ರಮೇಶ್ ಅಣ್ಣವರು, ಕೆ ಪಿ ಸಿ ಸಿ ಕಾರ್ಮಿಕ ಘಟಕದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಅವರು ಭಾಗವಹಿಸ್ತಾರೆ. ಅವ್ರಿಗೂ ಕೂಡ ನಾನು ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರ್ತೇನೆ. ಆಮೇಲೆ ಅದೇ ರೀತಿಯಾಗಿ ಇಲ್ಲಿ ನಮ್ಮ ಕೆ ಪಿ ಸಿ ಸಿ ಸದಸ್ಯರಾದಂಥ ಸ್ವಾತೇಗೌಡರು ಕೂಡ ಅವರು ಕೂಡ ಬಂದಿದ್ದಾರೆ. ಅವರು ಕೂಡ ನಾನು ನಮ್ಮ ಗ್ರಾಮಸ್ಥರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಾಗಿ ನಮ್ಮ ಬಿ ಎಸ್ ಪಿ ನಾಯಕರಾದಂಥ ಸಿ ಕೆ ರಾಮರವರು ಕೂಡ ಬಂದಿದ್ದಾರೆ, ಅವ್ರಿಗೂ ನಾನು ಸ್ವಾಗತವನ್ನು ಕೋರ್ತೇನೆ. ನಮ್ಮ ಈ ಗ್ರಾಮದ ಹಿರಿಯ ಮುಖಂಡರು ಮತ್ತು ಭಾರತೀಯ ಜನತಾ ಪಾರ್ಟಿಯ ನಾಯಕರಾದಂತಹ ವಿ ಆಂಜನಪ್ಪನವರು ಕೂಡ ನಮಗೆ ಎಲ್ಲ ರೀತಿಯಲ್ಲೂ ಸಹಕಾರ ಕೊಟ್ಟು ಭವನವನ್ನು ನಿರ್ಮಾಣ ಮಾಡಲಿಕ್ಕೆ ಸಹಕರಿಸಿದಂಥ ಅವರು ಕೂಡ ನಾವು ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರ್ತೇವೆ. ಈ ಗ್ರಾಮದ ಗ್ರಾಮ ಪಂಚಾಯತ್ ಸದಸ್ಯರಾದಂಥ ಪ್ರದೀಪ್ ಆಗಿರ್ಬೋದು, ಮತ್ತು ನಮ್ಮ ಎಲ್ಲ ಸದಸ್ಯರು ಮತ್ತು ಯುವಕರವರಿಗೆ ಎಲ್ಲರೂ ಕೂಡ ನಾನು ಸ್ವಾಗತವನ್ನು ಕೋರ್ತಾ ಈ ಒಂದು ಉದ್ಘಾಟನಾ ಕಾರ್ಯಕ್ರಮ ಮತ್ತು ಉದ್ಘಾಟನೆಯನ್ನು, ಭವನ ಮತ್ತು ಮೂರ್ತಿಯನ್ನು ಅನಾವರಣಗೊಳಿಸಲಿಕ್ಕೆ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರ್ತೇನೆ. ಈಗಾಗಲೇ ನಮ್ಮ ನಾಯಕರು ಕೂಡ ಹೇಳಿದ್ದಾರೆ, ಅಂಬೇಡ್ಕರ್ ಭವನ ಅದು ಸದುಪಯೋಗ ಆಗಬೇಕು ಅಂತೇಳಿ. ಯಾವ ರೀತಿಯಾಗಿ ಈ ಒಂದು ಬಡವರು, ಎಲ್ಲ ಜಾತಿಯ ಬಡವರು, ಯಾಕಂತಂದರೆ ಈ ಈ ದೇಶದ ಈ ದೇಶದಲ್ಲಿ ಅಂಬೇಡ್ಕರ್ ಅವರು ಕೇವಲ ಒಂದು ಜಾತಿಗೆ ಸೀಮಿತ ಅಲ್ಲ, ಒಂದು ಜಾತಿಗೆ ಸೀಮಿತವಾದಂಥ ನಾಯಕರಲ್ಲ. ಅವರು ಇಡೀ ದೇಶದ ನೂರ ಮೂವತ್ತು ಕೋಟಿ ಭಾರತೀಯರ ಸ್ವತ್ತು ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆ ನಿಟ್ಟಿನಲ್ಲಿ ಅವರ ಆಶಯಗಳನ್ನು, ಅವರ ಸಿದ್ಧಾಂತಗಳನ್ನು ಮೈಗೂಡಿಸ್ಕೊಂಡು ಅವರ ಹಾಕ್ಕೊಟ್ಟಂಥ ಮಾರ್ಗದಲ್ಲಿ ನಮ್ಮ ಯುವಕರು ನಮ್ಮ ಗ್ರಾಮದಲ್ಲಿ ಕಾರ್ಯಕ್ರಮಗಳನ್ನು ರೂಪಿಸುವ ಮುಖಾಂತರ ಬಡವರ ಪರ ಯೋಜನೆಗಳನ್ನು, ಅವರ ಹಕ್ಕುಗಳನ್ನು ಅವ್ರಿಗೆ ದೊರಕಿಸ್ಕೊಡೋದ್ರ ರೀತಿಯಲ್ಲಿ ಅವರು ನಾವು ಕಾರ್ಯಕ್ರಮಗಳನ್ನು ರೂಪಿಸ್ಕೊಂಡು ಮುನ್ನಡೆಸ್ಕೊಂಡು ಈ ಒಂದು ಭವನದ ಒಂದು ಘನತೆ ಗೌರವವನ್ನು ಕಾಪಾಡಿಕೊಂಡು ಈ ಮೂರ್ತಿಯ ಅದನ್ನು ಅದರ ಗೌರವ ಘನತೆಯನ್ನು ಕೂಡ ಕಾಪಾಡಿಕೊಂಡು ಮುನ್ನಡಿಬೇಕಂತೇಳಿ ನಾನು ಎಲ್ಲರಲ್ಲೂ ಕೂಡ ಮನವಿ ಮಾಡ್ತಾ, ಇವತ್ತೇನು ಎಲ್ಲರೂ ಕೂಡ ನಮ್ಮ ಗ್ರಾಮಕ್ಕೆ ಬಂದು ಈ ಒಂದು ಭವನದ ಉದ್ಘಾಟನೆಗೆ ಸಹಕರಿಸುತ್ತ ಎಲ್ಲ ನಾಯಕರಿಗೂ, ಎಲ್ಲ ಮುಖಂಡರು ಮತ್ತು ಎಲ್ಲ ನಮ್ಮ ಕಾರ್ಯಕರ್ತ, ನಮ್ಮ ಸಾರ್ವಜನಿಕ ಬಂಧುಗಳಿಗೂ ಕೂಡ ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಗ್ರಾಮದ ಒಂದು ಮೊದಲಿನ ಒಂದು ದೊಡ್ಡ ಕನಸಿತ್ತು. ಆ ಕನಸು ಇವತ್ತು ನನಸಾಗಿದೆ. ನನಗೆ ಭಾರಿ ಸಂತೋಷ. ನಾವು ತೊಂಬತ್ತೇಳರಲ್ಲಿ ಅಂಬೇಡ್ಕರ್ ಭವನ್ಗೆ ಹೋರಾಟ ಶುರು ಮಾಡಿದವರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯಿಂದ ಹೋರಾಟ ಶುರು ಮಾಡಿದವರು. ಇಲ್ಲಿ ಅತ್ಯಂತ ಇಡೀ ತಾಲೂಕಿನ ನಾಯಕರು ನಮ್ಮ ಎ ರಾಜಪ್ಪ, ಆ ನಂತರ ನಮ್ಮ ಕೃಷ್ಣಪ್ಪ, ಮತ್ತು ಇದ್ರ ಜೊತೆಯಲ್ಲಿ ಅನೇಕ ನಾಯಕರುಗಳು, ಆಮೇಲೆ ನಮ್ಮ ಹಿಂದುಳಿದ ವರ್ಗದ ನಮ್ಮ ವೆಂಕಟ ಮುನಿವೆಂಕಟಪ್ಪ ಮತ್ತು ಮುಸ್ಲಿಮರು ಬಂದವರು, ಮತ್ತು ನಮ್ಮ ಹಿಂದುಳಿದ ವರ್ಗದ ನಮ್ಮ ಆಂಜಿಯವರು, ಮತ್ತು ನಮ್ಮ ಸ್ವಾತೇಗೌಡರು, ನಮ್ಮ ಹಿರಿಯ ಹೋರಾಟಗಾರ ರಮೇಶ್ ಅವರು, ನಾವೆಲ್ಲ ಸೇರ್ಕೊಂಡು ಈ ಗ್ರಾಮದಲ್ಲಿ ತೊಂಬತ್ತಾರು ತೊಂಬತ್ತೇಳರಲ್ಲಿ ಇದ್ದಂಥ ಗ್ರಾಮ ಇವಾಗಿಲ್ಲ, ಅಂದರೆ ಸಂಪೂರ್ಣವಾಗಿ ಬದಲಾವಣೆ ಆಗಿದೆ. ಇದೆಲ್ಲ ಆಗೋದಕ್ಕೆ ಕಾರಣ ಈ ದೇಶದ ಸಂವಿಧಾನ ಶಿಲ್ಪಿ Bharat Ratna doctor B R Ambedkar ಸಾಹೇಬರು ಅವರೇ ಕಾರಣ. ಅವರಿಂದನೇ ಈ ಸಮಾಜ, ಟೋಟಲ್ ಬಹುಜನ ಸಮಾಜ ಇವತ್ತು ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ, ಧಾರ್ಮಿಕವಾಗಿ ಇಷ್ಟು ಮುಂದೆ ಬರಬೇಕಾದ್ರೆ ಅದು ಬಾಬಾ ಸಾಹೇಬರ ಕಾರಣ. ಇವತ್ತು ವಿಶೇಷವಾಗಿ ಬಾಬಾ ಸಾಹೇಬರ ಅಂಬೇಡ್ಕರ್ ಭವನ ಮತ್ತು ಪ್ರತಿಮೆ ಈ ಎರಡಾಗಿದೆ. ಅದು ಅಂಬೇಡ್ಕರ್ ಭವನ ಭವನ ಆಗಬಾರ್ದು, ಜ್ಞಾನದ ಮಂದಿರ ಆಗಬೇಕು. ದಯವಿಟ್ಟು ನಿಮ್ಮೆಲ್ಲ ಯುವಕರಲ್ಲಿ ನಾನು ಕೇಳ್ಕೊತೀನಿ, ಎಲ್ಲ ಕಡೆ ಭವನಗಳು ಏನಾಗಿದೆ ಅಂದರೆ ಅದು ಭವನ ಮುಚ್ಚೋಗಿದೆ, ಅಲ್ಲಿ ಲೈಟ್ ಇಲ್ಲ, ಬೆಳಕಿಲ್ಲ. ರಾತ್ರಿ ಹೊತ್ತು ಎಲ್ಲ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡಬೇಕು, ಶಿಕ್ಷಣ ಪಡಿಬೇಕು, ಅಲ್ಲಿ ಕ್ಲಾಸ್ ತಗೋಬೇಕು ಮತ್ತು ಗ್ರಂಥಾಲಯ ಇರಬೇಕು. ಯಾವತ್ತು ಆ ಭವನ ಭವನವಾಗಿ ಬುದ್ಧನಾಗಿರಬೇಕು. ಬಾಬಾ ಸಾಹೇಬರ ಕನಸನ್ನು ನಾವು ನೋಡ್ತಾ ಇರಬೇಕು. ಆ ರೀತಿ ಭವನ ಆದರೆ ಅದು ಬಾಬಾ ಸಾಹೇಬ್ರ ಭವನ ಆಗ್ತದೆ, ಇಲ್ಲ ಅದು ಗ್ರಾಮಕ್ಕೆ ಭವನ ಆಗ್ತದೆ. ದಯಮಾಡಿ ಇವತ್ತು ನಿಮಗೆ ತುಂಬ ತುಂಬ ಜೈ ಭೀಮ್ ಸ್ವಾಗತ ಮಾಡ್ತೇನೆ. ಬಾಬಾ ಸಾಹೇಬ್ರ ಪ್ರತಿಮೆ ಮತ್ತು ಭವನ ಉದ್ಘಾಟನೆ ಮಾಡಿರೋದಕ್ಕೆ ನಿಮಗೆ ಸಹಕಾರ ಮಾಡಿದಂಥ ಎಲ್ಲ ನಾಯಕರುಗಳಿಗೂ, ಎಲ್ಲ ಗ್ರಾಮ ಪಂಚಾಯತ್ ಮೆಂಬರ್ಗಳಿಗೂ, ಇಡೀ ಗ್ರಾಮಸ್ಥರಿಗೂ, ಮುಸ್ಲಿಮರಿಗೂ, ನಮ್ಮ ರೆಡ್ಡಿ ಸಮಾಜದವ್ರಿಗೂ, ನಮ್ಮ ಕುರುಬ ಸಮಾಜದವ್ರಿಗೂ, ಎಲ್ಲ ಸಮಾಜದವ್ರಿಗೂ ನಾನು ಜೈ ಭೀಮ್ ಸ್ವಾಗತ ಮಾಡ್ತಾ ನಾನು ಮಾತು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ಅಂಬೇಡ್ಕರ್ ಅವರು ನಾವು ಹಾಕ್ಕೊಟ್ಟಿರೋ ಒಂದು ಬುನಾದಿ, ಅವ್ರ ಆದರ್ಶಗಳನ್ನ ನಾವು ಇಟ್ಕೊಂಡು ನಾವು ನಡ್ ಚೆನ್ನಾಗಿ ನಡ್ಕೊಂಡು ಹೋಗೋಣ. ಇದು ಯಾವುದೋ ಒಂದು ಜಾತಿಗೆ ಸೀಮಿತ ಅಲ್ಲ, ಎಲ್ಲರಿಗೂ ಅವರು ಲೀಡ್ರು. ಎಲ್ಲರಿಗೂ ನಾವು ನಮಗೆ ಒಬ್ಬ ಸಾಮಾನ್ಯ ಮಹಿಳೆ ನಾನು ಒಂದು ಅಧ್ಯಕ್ಷರಾಗಿ ಮಾಡಿರೋದಕ್ಕೆ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ಅವರು ಅವ್ರಿಗೆ ಈ ಈ ಸಂದರ್ಭದಲ್ಲಿ ಎಲ್ಲರೂ ಈ ಭಾಗದಲ್ಲಿ ಬಿ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಇಷ್ಟು ಮಾತ್ರ ಮಾಡಿರೋದಕ್ಕೆ ನಂಗೆ ತುಂಬ ಖುಷಿ ಆಗ್ತೈತೆ. ಧನ್ಯವಾದಗಳು. ಜೈ ಭೀಮ್, ಜೈ.
ತಾಲೂಕಿನ ಮುಗಳೂರು ಗ್ರಾಮ ಪಂಚಾಯತಿಯ ಕಟ್ಟಕಡೆಯ ಹಳ್ಳಿಯಾದ ಪಂಡಿತ್ ನಗರದಲ್ಲಿ ಸುಮಾರು ಒಂದು ಮೂವತ್ತು ವರ್ಷದಿಂದ ನಮ್ಮ ಕಿಟ್ಟಣ್ಣವರು, ಆಂಜನಣ್ಣವರು ಇವರೆಲ್ಲ ಸಹಕಾರದಿಂದ ಒಂದು ಮೂವತ್ತು ವರ್ಷದಿಂದ ಹಮ್ಮಿಕೊಂಡಿದ್ವಿ ಅಂಬ ಒಂದು ಅಂಬೇಡ್ಕರ್ ಭವನ ಆಗಬೇಕಂತ. ಈಗ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾದ ಪ್ರದೀಪ್ ಹಾಗೂ ಸಂಪಂಗಮ್ಮನವರ ಸಂಪಂಗಮ್ಮನವ್ರ ನೇತೃತ್ವದಲ್ಲಿ ನಮ್ಮ ಪಂಚಾಯತಿ ಎಲ್ಲ ಮುಖಂಡರಾದ ಸೋತೆಗೌಡಣ್ಣವರು, ನಮ್ಮ ರಮೇಶ್ ಅಣ್ಣವರು ಹಾಗೂ ನಮ್ಮ ಗ್ರಾಮದ ಆಂಜನಣ್ಣವರು ಇವರೆಲ್ಲ ಸಮ್ಮುಖದಲ್ಲಿ ಈ ದಿನ ಸೊ ತುಂಬ ಅದ್ಧೂರಿಯಾಗಿ ನಮ್ಮ ಗ್ರಾಮದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಇನಾಗ್ರೇಷನ್ ಆಗಿದೆ. ದಯವಿಟ್ಟು ಎಲ್ಲ ಸಹಕರಿಸಬೇಕು. ಹಾಗೂ ನಮ್ಮ ಈ ಕುಗ್ರಾಮಕ್ಕೆ ಬಂದಿರತಕ್ಕಂಥ ನಮ್ಮ ಸರ್ಜಾಪುರ ರಮೇಶ್ ಅಣ್ಣ ಹಾಗೂ ಸೋತೆಗೌಡಣ್ಣವ್ರಿಗೆ ನನ್ನ ವೈಯಕ್ತಿಕ ಅಭಿನಂದನೆಗಳು.
Today I am going to speak about the great social reformer Doctor B R Ambedkar. He was also an insp- inspiration person to us. Today in this uh, village, small village, I am very happy to have uh, this uh, kind of uh, great re- reformer statue in our village. I thank each and everyone uh, who have gave this opportunity to, to me. Thank you, Jai Bhim.
ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಪಂಡಿತನ ಅಗ್ರಹಾರ ಗ್ರಾಮದಲ್ಲಿ ಈ ದಿವಸ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಭವನವನ್ನು ನಿರ್ಮಾಣ ಮಾಡಿ ಬಹಳ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಗ್ರಾಮದ ಯುವಕರು ಮತ್ತು ಎಲ್ಲ ಒಂದು ಶೋಷಿತ ಸಮುದಾಯದವರು ಸೇರಿ ಮಾಡಿದ್ದಾರೆ. ಈ ಒಂದು ಕೆಲಸ ಮಾಡಿರೋದಕ್ಕೆ ಮುಗಳೂರಿನ ಗ್ರಾಮ ಪಂಚಾಯಿತಿಯ ಪಂಡಿತನಗರ ಗ್ರಾಮದ ಎಲ್ಲ ಗ್ರಾಮಸ್ಥರಿಗೂ ನಾನು ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಯಾಕಂದರೆ ಈ ಒಂದು ಕಟ್ಟಡ ನಿರ್ಮಾಣ ಮಾಡೋದು ಸೋತಿ ಶೋಷಿತ ಸಮುದಾಯದ ಎಲ್ಲ ಒಂದು ಜನಾಂಗಕ್ಕೂ ಒಂದು ಒಳ್ಳೆಯ ಒಂದು ಕಾರ್ಯಕ್ರಮಗಳು ಮಾಡಲಿ ಮತ್ತು ಇದರಿಂದ ಒಳ್ಳೆಯ ಒಂದು ಕಾರ್ಯಕ್ರಮಗಳು ಮಾಡೋದ್ರ ಮುಖಾಂತರ ಜನಗಳಿಗೆ ಒಳ್ಳೆಯ ಒಂದು ಏಳಿಗೆ ಆಗಲಿ, ಒಂದು ಟೈಲರಿಂಗು ಒಂದು ಕಾ ತರಬೇತಿ ಆಗಿರ್ಬೋದು, ಇಲ್ಲ ಒಂದು ವಿದ್ಯಾಭ್ಯಾಸದ ಒಂದು ತರಬೇತಿ ಆಗಿರ್ಬೋದು, ಮತ್ತು ಅನೇಕ ಒಂದು ಮದುವೆ ಮಂಜಿಗಳು ಯಾವುದೇ ಒಂದು ಬಡ ಕುಟುಂಬದವ್ರು ಮಾಡಲಿ ಅನ್ನೋದು ಒಂದು ಉದ್ದೇಶದಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಒಂದು ಹೆಸರಲ್ಲಿ ಆ ಒಂದು ಶೋಷಿತ ಜನಾಂಗಕ್ಕೆ ಒಂದು ಉಚಿತವಾಗಿ ಏನಾದರೂ ಒಂದು ಕಾರ್ಯಕ್ರಮಗಳು ಮಾಡಿಕೊಳ್ಳಿ ಅನ್ನೋ ಒಂದು ಉದ್ದೇಶದಲ್ಲಿ ಸರ್ಕಾರ ಈ ಒಂದು ಇದನ್ನು ಕೊಟ್ಟಿದ್ದಾರೆ, ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇದನ್ನು ಅನುಕೂಲವಾಗಿ ಅವಲಂಬಿಸ್ಕೊಂಡು ಎಲ್ಲರೂ ಸಹ ಒಮ್ಮತದಲ್ಲಿ ಇಲ್ಲಿ ಜಾತಿ ಮನೋಭಾವ ಅನ್ನೋದು ಇಲ್ಲಿ ಬರೋದಿಲ್ಲ, ಎಲ್ಲ ಸಮುದಾಯಕ್ಕೂ ಇದು ಒಳಗೊಂಡಿರ್ತದೆ. ಯಾರು ದಲಿತರಿಗೆ ಮಾತ್ರ ಸೀಮಿತ ಅನ್ನೋದು ತಪ್ಪಾಗಿ ತಿಳ್ಕೊಬೇಡ್ರಿ. ಇದು ಹಿಂದುಳಿದ ಮತ್ತು ಅಲ್ಪಸಂಖ್ಯಾತರ ಎಲ್ರಿಗೂ ಒಳಗೊಂಡಿರ್ತದೆ. ಇದರಿಂದ ಸಮಾನವಾಗಿ ಎಲ್ಲರನ್ನೂ ಬಳಸ್ಕೊಳ್ಬೇಕು. ಯಾವುದೇ ಒಂದು ಏರ್ಪೇರು ಇಲ್ದ ಮತ್ತು ಗಲಾಟೆಗಳಿಟ್ಕೊಳ್ದೆ ಇದರಲ್ಲಿ ಒಂದು ಯಾವುದೇ ಒಂದು ಅಹಿತಕರ ಘಟನೆಗಳು ಮತ್ತು ಕೆಟ್ಟ ಒಂದು ಕೆಲಸಗಳು ಮಾಡದೆ ಎಲ್ಲರೂ ಒಳ್ಳೆಯ ಒಂದು ರೀತಿಯಲ್ಲಿ ಇದನ್ನು ಉಪಯೋಗಿಸ್ಕೊಬೇಕಂತ ಹೇಳ್ಬಿಟ್ಟು ನಾನು ಮುಗಳೂರಿನ ಗ್ರಾಮ ಪಂಚಾಯತಿ ಪರವಾಗಿ ನನ್ನ ವೈಯಕ್ತಿಕವಾಗಿ ನಾನು ಹೇಳ್ತಾ ಇದ್ದೀನಿ. ಜೈ ಭೀಮ್.
ಏನಿವತ್ತು ಮುಗಳೂರು ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂಥ ಪಂಡಿತ ಅಗ್ರಹಾರದಲ್ಲಿ ಅಂಬೇಡ್ಕರ್ ಭವನ ಮತ್ತು ಅಂಬೇಡ್ಕರ್ ಸ್ಟ್ಯಾಚ್ಯೂನ ಇನಾಗ್ರೇಷನ್ ಮಾಡಿರ್ತ ಮಾಡಿದ್ದಾರೆ. ಭಾಳ ಖುಷಿ ಆಗ್ತಾಯಿದೆ. ಮೊದಲಿಗೆ ಆ್ಯಕ್ಚುಲಿ ಇದನ್ನು ಅಂಬೇಡ್ಕರ್ ಜಯಂತಿ ದಿನ ಮಾಡಬೇಕಾಗಿತ್ತು. ಮೊದಲಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೆಯ ಜನ್ಮ ದಿನಾಚರಣೆ ಅಂಗವಾಗಿ ಇವತ್ತು ಒಂದು ಅಂಬೇಡ್ಕರ್ ಭವನ ಮತ್ತು ಅಂಬೇಡ್ಕರ್ ಸ್ಟ್ಯಾಚ್ಯೂ ಇನಾಗ್ರೇಷನ್ ಮಾಡಿದ್ದಾರೆ. ಏನು ಅಂಬೇಡ್ಕರ್ ಭವನ ಮತ್ತು ಸ್ಟ್ಯಾಚ್ಯೂಗೆ ಒಂದು ಅರ್ಥ ಇರಬೇಕು. ಯಾವುದೇ ಊರಿನಲ್ಲಿ ಒಂದು ಅಂಬೇಡ್ಕರ್ ಭವನ ಇರಬೇಕು, ಒಂದು ಸ್ಟ್ಯಾಚ್ಯೂ ಏನಕ್ಕೆ ಮಾಡ್ತಾರೆ ಅಂದರೆ, ಅಂಬೇಡ್ಕರ್ ಅವರು ಏನು ಪ್ರಪಂಚದಲ್ಲಿ ಅತಿ ಬುದ್ಧಿವಂತರಲ್ಲಿ ಮಹಾಬುದ್ಧಿವಂತರಂತ ಒಂದು ಅಂಬೇಡ್ಕರನ್ನು ಕರೀತಾರೆ. ಅದನ್ನು ಪ್ರಪಂಚದಲ್ಲೇ ನಾಲೆಡ್ಜ್ ಇದೆ ಅಂತ ಮಾಡ್ತಾರೆ ಮಾಡ್ತಾರೆ. ಇವತ್ತು ಏನು ನಮ್ಮ ಅಂಬೇಡ್ಕರ್ ಬರೆದಂಥ ಸಂವಿಧಾನ ಸರ್ವಧರ್ಮ ಸಮಾನತೆ, ಎಲ್ರಿಗೂ ಸಮಪಾಲು, ಸಮ ಧರ್ಮ, ಎಲ್ರಿಗೂ ಸಮಾನತೆ ಕೊಟ್ಟಿರ್ತಕ್ಕಂಥ, ಸ್ವಾತಂತ್ರ್ಯತೆ ಕೊಟ್ಟಿರ್ತಕ್ಕಂಥ, ಶೋಷಿತರಿಗೆ ಮಾತ್ರ ಅಲ್ಲ, ಎಲ್ಲ ಜನಾಂಗಕ್ಕೂ ಅಂಬೇಡ್ಕರು ಏಳು ಫಂಡಮೆಂಟಲ್ ರೈಟ್ಸ್ ಕೊಟ್ಟಿದ್ದಾರೆ. ಒಂದನೇದು ಸಮಾನತೆ, ಎರಡನೇದು ಸ್ವಾತಂತ್ರ್ಯತೆ, ಮೂರನೇದು ಶೋಷಿತ ಶೋಷಿತರಿಗೆ ಏನಾದರೂ ಇದಾದರೆ ಅದನ್ನು ವಿರೋಧ ಮಾಡೋಂಥ ಹಕ್ಕು, ಮತ್ತು ಕಾ ಶಾಸಕಾಂಗದ ಹಕ್ಕು, ಶಾ ನ್ಯಾಯ ಕಾರ್ಯಾಂಗದ ನ್ಯಾಯಾಂಗದ ಕಾರ್ಯಾಂಗದ ಹಕ್ಕು, ನ್ಯಾಯಾಂಗದ ಹಕ್ಕು, ಇವೆಲ್ಲ ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಏನು ಬಹಳ ಪ್ರಪಂಚದಲ್ಲೇ ಅತ್ಯುತ್ತಮವಾದಂಥ ಪ್ರಜಾಪ್ರಭುತ್ವ ಯಾವುದನ್ನ ಇದೆ ಅಂದರೆ ಅದು ನಮ್ಮ ಭಾರತದ ಪ್ರಜಾಪ್ರಭುತ್ವ ಅಂತ ಹೇಳೋದಕ್ಕೆ ಭಾಳ ಹೆಮ್ಮೆ ಆಗ್ತದೆ. ಅದೇ ರೀತಿ ಏನು ಶೋಷಿತರು, ಯಾರೇ ಶೋಷಿತರಾಗಿರಲಿ, ಯಾರೇ ಉನ್ನತರಾಗಿರಲಿ, ಮೊದಲು ವಿದ್ಯಾವಂತರಾಗಬೇಕು. ಅದರಲ್ಲಿ ಶೋತಿ ಶೋಷಿತರು ಯಾರೂ ವಿದ್ಯಾವಂತರಾಗಿರಲಿಲ್ಲ. ಹಾಗಾಗಿ ಅವ್ರಿಗೆ ಹೆಚ್ಚಾಗಿ ಅವ್ರಿಗೆ ವಿದ್ಯಾಭ್ಯಾಸ ಕೊಡಬೇಕಂತ ಅವರ ಒಂದು ಮನಸ್ಸಲ್ಲಿತ್ತು. ಅದನ್ನೇ ವಿದ್ಯಾಭ್ಯಾಸ ಮಾಡಿರಿ, ಫಸ್ಟು ಬುಕ್ಗಳನ್ನು ಓದ್ರಿ. ನೀವಿವತ್ತು ತಲೆ ಬಗ್ಗಿಸಿ ಹೋದರೆ ಮುಂದಿನ ದಿನ ನಿಮ್ಮನ್ನು ತಲೆ ಎತ್ತಂಥ ಕೆಲಸ ಮಾಡ್ತದೆ ಅನ್ನೋ ಒಂದು ಉದ್ದೇಶದಿಂದ ಅವರು ನಮಗೆ ಒಂದು ವಿದ್ಯಾಭ್ಯಾಸ ಭಾಳ ಫಸ್ಟ್ ಪ್ರಾಮುಖ್ಯತೆ ಕೊಡಬೇಕಂತ ಅವರ ಮನಸ್ಸು, ಅವರ ಅನಿಸಿಕೆ. ನಾವಿವತ್ತು ನಮ್ಮ ಏನು ಶೋಷಿತ ವರ್ಗದವರು ಅದನ್ನು ಪ್ರೂವ್ ಮಾಡಬೇಕು. ಮುಂದಿನ ದಿನ ಎಲ್ಲರೂ ಸಮಾನತೆಯಿಂದ ಬೆಳಿಬೇಕು. ಎಲ್ಲ ಶೋಷಿತ ವರ್ಗರಾಗಿರ್ಬೋದು, ಮೇಲ್ದರ್ಜೆಯ ಇವರಾಗಿರ್ಬೋದು, ಶೂದ್ರರು ಅಂದರೆ ಎಲ್ಲ ಒಂದೇ, ಶೂದ್ರಲ್ಲಿ ಯಾವುದೇ ತಾರತಮ್ಯ ಇಲ್ಲ. ಹಾಗಾಗಿ ಎಲ್ಲರೂ ಸಮಾನತೆಯಿಂದ ಹೋಗ್ಬೇಕಂತ ಒಂದು ಉದ್ದೇಶದಿಂದ ಇವತ್ತು ನಮ್ಮ ಅಂಬೇಡ್ಕರ್ ಭವನ ಇರ್ಬೋದು, ನಮ್ಮ ಅಂಬೇಡ್ಕರ್ ಸ್ಟ್ಯಾಚ್ಯೂ ಇರ್ಬೋದು, ಇವತ್ತು ನಮ್ಮ ಏನು ಪಂಡಿತ್ ನಗರ ಯುವಕರು ಹಾಗೂ ನಮ್ಮ ಕೃಷ್ಣಪ್ಪನವರ ಒಂದು ನೇತೃತ್ವದಲ್ಲಿ ಇದಾಗಿದೆ. ಅವಳಿಗೆ ಅವರಿಗೆ ಒಂದು ನಮ್ಮ ಪರವಾಗಿ ಒಂದು ಥ್ಯಾಂಕ್ಸನ್ನು ಹೇಳ್ತೀನಿ. ಇದನ್ನು ಯಾವುದೇ ರೀತಿ ವಿರೋಧ ಮಾಡದೆ ಎಲ್ಲರೂ ಸಮಾನತೆಯಿಂದ ಸಹಬಾಳ್ವೆಯಿಂದ ಬಾಳ್ಬೇಕಂತ ಈ ಸಂದರ್ಭದಲ್ಲಿ ಕೋರ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.